ಎಲ್ರಿಗೂ ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇವತ್ತು ನಮ್ಮ ಫ್ರೆಂಡು ಊರಲ್ಲಿ ಅಂದರೆ ಚುಂಚನಹಳ್ಳಿಯಲ್ಲಿ ಇವತ್ತೊಂದು ಬಸವಣ್ಣನವರ ವಿಗ್ರಹ ಪ್ರತಿಷ್ಠಾಪನೆ ಇತ್ತು. ಸೊ ಅದಕ್ಕೋಸ್ಕರ ನಾವು ನಮ್ಮ ಫ್ರೆಂಡು ಎಲ್ಲ ಬಂದಿದ್ವಿ. ಸೊ ತುಂಬ ಗ್ರ್ಯಾಂಡಾಗಿ ಮಾಡಿದರು. ಸೊ ನೋಡ್ತಾ ಇರ್ಬೋದು, ನಾನು ನಮ್ಮ ಫ್ರೆಂಡೆಲ್ಲ ಹೋಗಿದ್ವಿ.
ಎಲ್ಲರನ್ನ ಕುರಿತು ಶ್ರೀ ಸೂರ್ಯಸಿಂಹಾಸನ ಮಹಾಸಂಸ್ಥಾನ ಮಠದ ಪೂಜ್ಯರಾಗಿರುವಂತಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಅರವೆ ವಿರಕ್ತ ಮಠದ ಪೂಜ್ಯರಾಗಿರುವಂತಹ
ಊರಲ್ಲಿ ತುಂಬ ಹೂವಿನೆಲ್ಲ ಹಾಕಿ ಡೆಕೋರೇಷನ್ ಮಾಡಿ welcome ಮಾಡಿದರು. ಸೊ ಇಲ್ಲಿಗೆ ಸುತ್ತೂರು ಸ್ವಾಮಿಗಳು ಬರೋ ಒಂದು ನಿರೀಕ್ಷೆ ಇತ್ತು. ಸೊ ಅವ್ರಿಗೋಸ್ಕರ ನಾವು ಕಾಯ್ತಾ ಇದ್ವಿ. ಸೊ ಕೊನೆಗೂ ಅವರು ಬಂದು ಆ ಒಂದು ಬಸವಣ್ಣನವರ ವಿಗ್ರಹ ಏನಿದೆ ಅದನ್ನು ಅನಾವರಣ ಮಾಡಿ ಎಲ್ರಿಗೂ ಕೂಡ ಒಂದು ಖುಷಿ ವಿಚಾರವನ್ನು ಹೇಳಿ ಹೋದರು. ತುಂಬ ಚೆನ್ನಾಗಿ ಮಾಡಿದರು. ಆ್ಯಕ್ಚುಲಿ ಇವತ್ತು ವಿಗ್ರಹ ಪ್ರತಿಷ್ಠಾಪನೆ ಆಗಿದ್ದು ಚುಂಚನಹಳ್ಳಿ ಅಂತ, ಇದು ನಂಜನಗೂಡು ತಾಲೂಕಿಗೆ ಸಂಬಂಧಪಟ್ಟಿದ್ದು. ಮತ್ತು ಇವತ್ತು ಚಾಮರಾಜನಗರಲ್ಲೂ ಕೂಡ ಬಸವಣ್ಣನವರ ವಿಗ್ರಹ ಪ್ರತಿಷ್ಠಾಪನೆ ಆಯಿತು. ಬಟ್ ಈ ಒಂದು ಊರಲ್ಲಿ ತುಂಬ ಅಂದರೆ ತುಂಬ ಜನ ಸೇರಿದರು. ಸೊ ಅಲ್ಲಿ ಮುಗಿಸ್ಕೊಂಡು ಬರೋ ತನಕ ಇವರಿಗೆ ಲೇಟ್ ಆಗಿಬಿಟ್ಟಿತ್ತು. ಸೊ ಅದರಿಂದ ಕೊನೆಗೂ ಬಂದು ಸುತ್ತೂರು ಸ್ವಾಮಿಗಳು ವಿಗ್ರಹವನ್ನು ಓಪನ್ ಮಾಡಿ ಎಲ್ರಿಗೂ ಕೂಡ ದರ್ಶನಕ್ಕೆ ಇಟ್ಟರು. ತುಂಬ ಖುಷಿ ಆಯಿತು. ತುಂಬ ಜನಗಳೆಲ್ಲ ಖುಷಿಯಿಂದ ಇದು ಮಾಡೋರು. ಯಾಕಪ್ಪ ಅಂದರೆ ತುಂಬ ದಿನಗಳಿಂದ ಕನಸಾಗಿತ್ತಂತೆ ಅವ್ರ ಊರಲ್ಲಿ ಒಂದು ಬಸವಣ್ಣವರ ವಿಗ್ರಹ ಓಪನ್ ಮಾಡಬೇಕು ಅಂದ್ಬಿಟ್ಟು. ಸೊ ಅವ್ರಿಗೋಸ್ಕರ ಒಂದು Statue ಹಾಕಿ ನೀಟಾಗಿ ಎಲ್ಲ ಅದ್ರೊಳಗಡೆ ಎಲ್ಲ ಆ ಜನಗಳು ಬಂದರೆ ನಿಂತ್ಕೊಳ್ಳೋಕ್ಕೆ ಕುಂತ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಮಾಡಿದರು. ನಾವು ಕೂಡ ದರ್ಶನ ಪಡೆಯೋಣ ಅಂತ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಫ್ರೆಂಡ್ಸು ಒಳಗಡೆ ಹೋದ್ವಿ. ಜನ ತುಂಬ ಸುಮಾರಾಗಿದ್ದರು. ಸೊ ಆದರೂ ಕೂಡ ದರ್ಶನ ಮಾಡೋಣ ಅಂದ್ಬಿಟ್ಟು ಹೋದ್ವಿ. ಬಟ್ ಆದರೂ ಜನಗಳು ವಿಗ್ರಹ ಮುಟ್ಟೋದ್ರಲ್ಲಿ ತುಂಬ ಬ್ಯುಸಿಯಾಗಿಬಿಟ್ಟಿದ್ರು. ಸೊ ದೊಡ್ಡ ದೊಡ್ಡವರೆಲ್ಲ ಬೈತಾಯಿದ್ರು, ಬರೀ ದರ್ಶನ ಮಾಡ್ಕೊಂಡು ಬನ್ನಿ ಸಾಕು ಅಂತ. ನಾನು ಮತ್ತು ನಮ್ಮ ಫ್ರೆಂಡು ಒಂದು ಸೆಲ್ಫಿ ತೊಗೊಂಡು ಅಲ್ಲಿಂದ ಮುಂದೆ ಹೊರಟ್ವಿ. ಸೊ ನಮ್ಮ ಫ್ರೆಂಡಿಗೆ ಬಾಯ್ ಹೇಳಿ ಸೊ ನೆಕ್ಸ್ಟು ಹೊರಟು. ಅವನು ಕೂಡ ಅನ್ನದಾಸೋಹದಲ್ಲಿ ಬ್ಯುಸಿ ಆಗಿಬಿಟ್ಟ ಬಡ್ಸೋದಕ್ಕೆ, ಅದರಿಂದ ಅವನು ಅಲ್ಲಿ ಹೋಗ್ಬಿಟ್ಟ. ಸೊ ಆದ್ರೂ ಅವನ್ನ ಮಾತಾಡ್ಸೋಕ್ಕಾಗಲಿಲ್ಲ. ಸೊ ಅದಾದಮೇಲೆ ಇನ್ನೇನು ಹೊರಡೋದ ಅಂತ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಫ್ರೆಂಡ್ಸು ನಮ್ಮ ಊರ ಕಡೆ ಪ್ರಯಾಣ ಬೆಳೆಸಿದ್ವಿ. ಬಟ್ ತುಂಬ ಜನ ಸೇರಿದರು. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದರೆ ಊಟ ಮಾಡೋದು ಅದನ್ನೆಲ್ಲ ಮಾಡೋದು ಅಂದರೆ ನಮ್ಮ ಹಳ್ಳಿ ಜನದ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ ಅನ್ಕೋತೀನಿ. ಮೊಬೈಲ್ ಹಿಡ್ಕೊಂಡು ನಿಂತ್ಕೋತು ಅಂತಂದರೆ ಈ ಮುದೆಗಳು ಮಾಡೋಕ್ಕೆ ಕೆಲಸ ಇಲ್ಲ, ಮೊಬೈಲ್ ಹಿಡ್ಕೊಂಡು ನಿಂತ್ಕೋತವೆ ಅಂತ ಅಂತಾರೆ ಅಂತ ಅಂದ್ಬಿಟ್ಟು ಏನು ಬೇಡ ಅಂದ್ಬಿಟ್ಟು ಸಾಧ್ಯ ಆದಷ್ಟು ವೀಡಿಯೋ ರೆಕಾರ್ಡ್ ಮಾಡಿಕೊಂಡು ಊರಿಂದ ಹೊರಟ್ವಿ. ತುಂಬ ಚೆನ್ನಾಗಿತ್ತು ಆ ಒಂದು ಅನುಭವ. ಮುಂದೆ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್ ತಗೋತಾ ಒಳ್ಳೆಯ ನಿಸರ್ಗವನ್ನು ಸವಿಯುತ್ತಾ ಮುಂದೆ ಹೋಗ್ತಾಯಿದ್ವಿ. ಸೊ ನಾವು ತ್ರಿಬಲ್ಸ್ ರೈಡಿಂಗ್ ಮಾಡ್ತಾಯಿದ್ವಿ. ಏನಕ್ಕಪ್ಪ ಅಂದರೆ ಅವನು ಪಕ್ಕದಲ್ಲೇ ಒಬ್ಬ ಇಳಿಯೋಲಿದ್ದ. ಸೊ ಅವನಿಗೂ ಕೂಡ ಡ್ರಾಪ್ ಕೊಟ್ಬಿಟ್ಟು ಮುಂದೆ ಹೋದ್ವಿ. ಒಳ್ಳೆ ಗಾಳಿ ಬೀಸ್ತಾಯಿತ್ತು. ಬಟ್ ಬಿಸಿಲು ಮಾತ್ರ ಹೆವಿ ಹೊಡಿತಾಯಿತ್ತು. ಅದೇ ರೀತಿಯಾಗಿ ನಾವು ಕೂಡ ಶಿವ ಅಂದ್ಕೊಂಡು ಮುಂದೆ ಹೋಗ್ತಾಯಿದ್ವಿ. ಸೊ ಅದಾದಮೇಲೆ ಒಂದು ಗಾಡಿ ಬತ್ತು ಗುರು, ಒಂದು ಲಾರಿ ಹೆಂಗೆ ಪಾಸ್ ಆಯಿತು ಅಂತಂದರೆ ನಮಗೆ ಒಂದು ಗಳಿಗೆ ಜೀವ ಡಗ್ ಅಂದ್ಬಿಡ್ತು. ಆ ರೇಂಜಾಗಿ ಆ ಕಡೆಯಿಂದ ಬಂದ ಪುಣ್ಯಾತ್ಮ. ಅದು ಯಾವಾಗ ಗ್ಯಾಬ್ರಿನ ಬತ್ತಿದ್ನ ಏನೋ ನಮಗಂತೂ ಗೊತ್ತಿಲ್ಲ. ಮನಸ್ಸಲ್ಲಿ ಬೈಕೊಂಡು ಏನಪ್ಪ ಶಿವ ಆದರೂ ಜೀವ ಬದುಕ್ತಲ್ಲ ಅಂದ್ಬಿಟ್ಟು ಮುಂದೆ ಹೋದ್ವಿ. ಬಟ್ ಆದರೂ ಕೂಡ ಆ ಒಂದು ಇನ್ಸಿಡೆಂಟ್ ಈಗಲೂ ನೆನೆಸ್ಕೊಂಡ್ರೆ ಮೈ ಜುಮ್ ಅನಿಸುತ್ತೆ, ಆ ಮಟ್ಟಕ್ಕೆ ಬಂದ. ಸೊ ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಹೋಗ್ತಾ ಹೋಗ್ತಾ ಒಂದೊಳ್ಳೆ ನಿಸರ್ಗವನ್ನು ಸವಿತಾ ಮುಂದೆ ಹೋದ್ವಿ. ತುಂಬ ಚೆನ್ನಾಗಿತ್ತು.
ನಂಜನಗೂಡು ಚಾಮರಾಜನಗರ ಒಂದು ದಾರಿಲಿ ಸಿಗುವಂಥ ಒಂದು ಡ್ರ್ಯಾಗನ್ ಫ್ರೂಟ್ ತೋಟ ಇದು. ಸೊ ಅವರು ಕೂಡ ಇತ್ತೀಚೆಗೆ ಮಾಡಿರೋದು 2-3 ವರ್ಷದಿಂದ. ನಾನು ನೋಡಿದ ಮಟ್ಟಿಗೆ ಬೆಳೆ ಚೆನ್ನಾಗಿ ಬರುತ್ತೆ, ಬಟ್ ರೈಟ್ ಹೆಂಗಿದೆ ಅಂತ ಈಗಲೂ ಗೊತ್ತಿಲ್ಲ. ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಅಂಗಡಿ, ಇಲ್ಲಿ ಅವರು ವ್ಯಾಪಾರವನ್ನು ಮಾಡ್ತಿದ್ರು. ಬಟ್ ಇವಾಗ ಸೀಸನ್ ಇಲ್ವಲ್ಲ, ಸೊ ಅದರಿಂದ ಇಲ್ಲ. ಈ ಲಾರಿ ನೋಡ್ತಿರ್ಬೋದು, ಈ ಲಾರಿ ನೋಡ್ತಿದ್ದು ತುಂಬಾ ಭಯ ಆಗ್ತಿತ್ತು ನಮಗೆ, ಓವರ್ಟೇಕ್ ಮಾಡೋದ ಬೇಡವಾ ಅಂತ. ಆದರೂ ನಿಧಾನಕ್ಕೆ ಹೋಗೋದ ಅಂತಂದ್ಬಿಟ್ಟು ಅದನ್ನೇ ಫಾಲೋ ಮಾಡ್ಕೊಂಡು ನಿಧಾನಕ್ಕೆ ಹೋದ್ವಿ. ಬಟ್ ಆ ಲಾರಿ ಅಲ್ಲ, ಇನ್ನೊಂದು ಲಾರಿ ಆ ಕಡೆಯಿಂದ ಬರ್ತಿತ್ತು, ನಾವು ಈ ಕಡೆಯಿಂದ ಹೋಗ್ತಿದ್ವಿ. ಸೊ ಇದು ನೋಡ್ತಿರ್ಬೋದು, ಇದು ಚಿನ್ನದ ಗುಂಡಿ ಅಂತ, ಇದು ಚಾಮರಾಜನಗರದಿಂದ ಬರ್ತಿರೋವಂಥದ್ದು. ಆ ಲಾರಿ ಇನ್ಸಿಡೆಂಟ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ಹತ್ತತ್ರ ನಂಜನಗೂಡಿಗೆ ಬಂದ್ಬಿಟ್ವಿ. ನಮ್ಮ ಫ್ರೆಂಡು ನಂಜನಗೂಡು ದೇವಸ್ಥಾನ ಹತ್ರ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಬಟ್ ಸಮಯ ಮಾತ್ರ 3 ಗಂಟೆ ಆಗಿಬಿಟ್ಟಿತ್ತು. ಅದರಿಂದ ಇವತ್ತು ಶುಕ್ರವಾರ ಬೇರೆ ಓಪನ್ ಆಗುತ್ತೋ ಆಗಿದೆಯೋ ಇಲ್ವೋ ಅನ್ನೋದು ಕೂಡ ಡೌಟು. ಯಾಕಪ್ಪ ಅಂದರೆ 9:30ಯಿಂದ ಶುರುವಾಗಿ ಅಂದರೆ ಬೆಳಗ್ಗೆ ಟೈಮೇ ಓಪನ್ ಇರುತ್ತೆ, ಬಟ್ ಅದು 1:30ಗೆ ಕ್ಲೋಸ್ ಆಗಿಬಿಟ್ಟಿರುತ್ತೆ ನಮ್ಮ ನಂಜನಗೂಡು ಟೆಂಪಲ್ಲು. ಸೊ ಅದರಿಂದ ಒಂದು ಯೋಚನೆ ಮಾಡ್ತಾ ಹೋದ್ವಿ ಟೆಂಪಲ್ ಹತ್ರ, ಬಟ್ ಜನಗಳು ಇರಲಿಲ್ಲ. ಹಾಗೆ ಒಂದು ಇನ್ಫಾರ್ಮೇಷನ್ನು ಸಿಕ್ತು, ಇವತ್ತು ಕ್ಲೋಸ್ ಇದೆ ಅಂತ. ಸೊ ಅದರಿಂದ ಅಲ್ಲೇ ನೋಡ್ಕೊಂಡು ಶಿವ ಅನ್ಕೊಂಡು ಬಂದ್ವಿ. ನಿಮಗೇನಾದರೂ ಫುಲ್ಲು ನಂಜನಗೂಡು ಎಪಿಸೋಡ್ ನೋಡಬೇಕು ಅಂದರೆ ಈಗ ರೀಸೆಂಟಾಗಿ ವ್ಲಾಗ್ ಮಾಡಿದ್ದೀನಿ. ನಮ್ಮ ನಂಜನಗೂಡಲ್ಲಿ ದೊಡ್ಡ ಜಾತ್ರೆ ಅಂತ ನಡೆಯುತ್ತೆ. ಸೊ ಅದ್ರದ್ದೊಂದು ವ್ಲಾಗ್ ಮಾಡಿದ್ದೀನಿ, ಒಂದು ಸತಿ ನೋಡಿ, ನಿಮಗೂ ಕೂಡ ಒಂದಷ್ಟು ಹೆಲ್ಪ್ ಸಿಗುತ್ತೆ, ತುಂಬ ಮಾಹಿತಿ ಇದೆ. ಅದೇ ರೀತಿಯಾಗಿ ಮುಂದೆ ಹೋದ್ವಿ. ನಮ್ಮ ನಂಜನಗೂಡು ದೇವಸ್ಥಾನ ಇರುವಂತಹ ಸುತ್ತಮುತ್ತ ಸುಮಾರು ಹೋಟೆಲ್ಸ್ಗಳು ಡೆವಲಪ್ ಆಗಿದೆ ಇವಾಗ, ಮತ್ತು ಮಠಗಳು ಕೂಡ ಇದೆ, ಮತ್ತು ರಿಸೆಪ್ಷನ್ ಹಾಲ್ಗಳು ತುಂಬಾ ಇದೆ ಆ ಒಂದು ಸರೌಂಡ್ಸಲ್ಲಿ. ಸೊ ನಿಮ್ಗೆ ಏನಾದ್ರು ಬೇಕು ಅಂದರೆ ದೇವಸ್ಥಾನ ಟೆಂಪಲ್ ಹತ್ರನೇ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬಾ ಒಂದಷ್ಟು ಚೌಲ್ಟ್ರಿಗಳು ಕೂಡ ಇಲ್ಲಿ ಸಿಗ್ತದೆ. ಅಲ್ಲಿಂದ ಮುಂದೆ ಹೊರಟ್ವಿ. ನಮ್ಮ ಹೈಸ್ಕೂಲ್ ಟೀಚರ್ ಒಬ್ಬರು ಸಿಕ್ಕಿದ್ರು, ಅವ್ರನ್ನೂ ಕೂಡ ಸ್ವಲ್ಪ ಲೈಟಾಗಿ ಮಾತಾಡ್ಸ್ಕೊಂಡು ಅವ್ರ ಯೋಗಕ್ಷೇಮನ ಕೂಡ ಕೇಳ್ಕೊಂಡು ಮುಂದೆ ಹೋದ್ವಿ. ಮುಂದೆ ಹೋಗ್ತಾ ಹೋಗ್ತಾ ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ನಮ್ಮೂರು ರೀಚ್ ಆಗ್ತಿದ್ವಿ. ಸೊ ಇದು ನಮ್ಮ ಪಕ್ಕದ ಊರಿನ ಕೆರೆ, ತುಂಬ ದೊಡ್ಡ ಕೆರೆ ಇದು. ಇಲ್ಲಿ ಕೂಡ ಮೀನುಗಾರಿಕೆಯನ್ನು ಕೂಡ ಮಾಡ್ತಾರೆ, ಬಟ್ ಎಲ್ಲ ಸೀಸನು ಇಲ್ಲ, ಸೀಸನ್ ಬಂದಾಗ ಮಾತ್ರ, ಅಂದರೆ ಟೆಂಟ್ ತಗೊಂಡು ಮಾಡ್ತಾರೆ. ಸೊ ಹಂಗೆ ಇನ್ನೊಂದು ಸ್ವಲ್ಪ ದೂರ ಮುಂದೆ ಹೋದ್ವಿ. ಹಂಗಾಡ್ತಾ ಹಿಂಗಾಡ್ತಾ ನಮ್ಮೂರಿಗೆ ಬಂದೇ ಬಿಟ್ವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.